ಬೆಳಗಾವಿ ಶಹಾಪುರ ಗಾಡೆ ಮಾರ್ಗ ಸಿದ್ಧಾರ್ಥ ಕಾಲೋನಿಯಲ್ಲಿ ಶ್ರೀ ದುರ್ಗಾದೇವಿ ಮತ್ತು ಶ್ರೀ ಮಾತಂಗಿ ದೇವಿಯ ಜಾತ್ರಾ ಮಹೋತ್ಸವ ಉತ್ಸವದಿಂದ ನೆರವೇರಿತು. ಬೆಳಗಾವಿ ಶಹಾಪುರ ಗಾಡಿ ಮಾರ್ಗ ಸಿದ್ಧಾರ್ಥ ಕಾಲೋನಿಯಲ್ಲಿ ಶ್ರೀ ದುರ್ಗಾದೇವಿ ಮತ್ತು ಶ್ರೀ ಮಾತಂಗಿ ದೇವಿಯ ಜಾತ್ರಾ ಮಹೋತ್ಸವ ಉತ್ಸವದಿಂದ ನಡೆಸಲಾಗ್ತಾ ಇದೆ. ಜನವರಿ 5ರಿಂದ 9ರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಪಾರಂಪರಿಕ ವಾದ್ಯ ಮೇಳಗಳೊಂದಿಗೆ ಪಲ್ಲಕ್ಕಿ ಮೆರವಣಿಗೆ ನಡೆಸಲಾಯಿತು. ಬೆಳಗಾವಿಯ ಶಹಾಪುರ ಗಾಡಿ ಮಾರ್ಗ ಸಿದ್ಧಾರ್ಥ ಕಾಲೋನಿಯ ದೇವಿಯ ಪಲ್ಲಕ್ಕಿ ಆಗಮಿಸಿದ್ದು, ಜನವರಿ 7ರಂದು ಉಡಿ ತುಂಬುವ ಕಾರ್ಯಕ್ರಮ ನಡೆಯುತ್ತಿದೆ. ಬೆಳಗಾವಿಯ ಶಹಾಪುರ ಗಾಡಿ ಮಾರ್ಗ ಸಿದ್ಧಾರ್ಥ ಕಾಲೋನಿಗೆ ದೇವಿಯ ಪಲ್ಲಕ್ಕಿ ಆಗಮಿಸಿದ್ದು, ಜನವರಿ 7ರಂದು ಉಡಿ ತುಂಬುವ ಕಾರ್ಯಕ್ರಮ ನಡೆಯಲಿದೆ. ಜನವರಿ 8ರಂದು ಮಹಾಪ್ರಸಾದ ಆಯೋಜಿಸಲಾಗಿದೆ ಎಂದು ಆಯೋಜಕರು ತಿಳಿಸಿದರು.
ಸಿದ್ಧಾರ್ಥ ಕಾಲೋನಿ, ಗಾಡಿಮಾರ್ಗ, ಶಾಪುರ್. ಅಲ್ಲಿ ನಾವು ಇವತ್ತಿನ ದಿವಸ ಪಾಲ್ಕಿ ತಂದಿದ್ದೀವಿ. 7ನೇ ತಾರೀಕು ನಾವು ಉಡಿಗೆ ತುಂಬ ಕಾರ್ಯಕ್ರಮ ನಡೆಸಿದ್ವಿ. ಆ ಥರ ಬುಧವಾರ 8ನೇ ತಾರೀಕಿಗೆ ಮಹಾಪ್ರಸಾದವನ್ನು ಆಯೋಜಿತ ಮಾಡಿದ್ದೀವಿ. ದಯಮಾಡಿ ಎಲ್ಲ ಸಹ ಕುಟುಂಬದಿಂದ ಬರಬೇಕಂತ ವಿನಂತಿ.
ಬೆಳಗಾವಿಯ ಶಹಾಪುರ ಗಾಡಿ ಮಾರ್ಗ ಸಿದ್ಧಾರ್ಥ ಕಾಲೋನಿಯ ವತಿಯಿಂದ ಶ್ರೀ ದುರ್ಗಾದೇವಿ ಮತ್ತು ಶ್ರೀ ಮಾತಂಗಿ ದೇವಿಯ ಜಾತ್ರೋತ್ಸವ ಜನವರಿ 5ರಿಂದ ಆರಂಭಗೊಂಡಿದೆ. ಜನವರಿ 5ರಿಂದ 9ರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ಜಾತ್ರಾ ಮಹೋತ್ಸವದ ಕಮಿಟಿಯವರು ತಿಳಿಸಿದರು.
ಸಿದ್ಧಾರ್ಥ ಕಾಲೋನಿ, ಗಾಡೆ ಮಾರ್ಗ್, ಶಾಪುರ್, ಬೆಳಗಾವಿ ವತಿಯಿಂದ ದುರ್ಗಾದೇವಿ ಮಾತಂಗಿ ಜಾತ್ರಾ ಉತ್ಸವ ದಿನಾಂಕ 5ನೇ ತಾರೀಕು ಇವತ್ತಿನಿಂದ ಸ್ಟಾರ್ಟ್ ಮಾಡಿದ್ದೇವೆ. 5, 6 ಹಾಗೂ 7ನೇ ತಾರೀಕು ದೇವಿಗೆ ಉಡಿ ತುಂಬೋ ಕಾರ್ಯಕ್ರಮ, 8ನೇ ತಾರೀಕು ಮಹಾಪ್ರಸಾದ ಇದೆ. ತಾವೆಲ್ಲ ಭಕ್ತಾದಿ ಭಕ್ತಗಳು ಈ ಮಹಾಪ್ರಸಾದದಲ್ಲಿ ಭಾಗವಹಿಸಿ ಮಹಾಪ್ರಸಾದವನ್ನು ಸ್ವೀಕರಿಸ್ಬೇಕಂತ ಹೇಳಿ ನಮ್ಮ ದುರ್ಗಾದೇವಿ ಕಮಿಟಿ ವತಿಯಿಂದ ತಮ್ಗೆ ಎಲ್ಲರಿಗೆ ಕಳಕಳಿಯಿಂದ ಒಂದು ವಿನಂತಿ ಮಾಡ್ತಾ ಇದ್ದೇನೆ.
ಬುಧವಾರ ಮಧ್ಯಾಹ್ನ ಮಹಾಪ್ರಸಾದವನ್ನು ಆಯೋಜಿಸಲಾಗಿದೆ. ಎಲ್ಲ ಭಕ್ತರು ಆಗಮಿಸಿ ಸದುಪಯೋಗ ಪಡೆದುಕೊಳ್ಬೇಕು ಅಂತ ಈ ವೇಳೆ ಜಾತ್ರೆಯ ಕಮಿಟಿಯ ಸದಸ್ಯರು ತಿಳಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಹಾಜರಿದ್ದರು. Vinod Kolkar, KMM Kannada news, Belagavi.